Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು, ಬೆಳಗ್ಗೆ ಎದ್ದ ತಕ್ಷಣವೇ ಮನೆ ಹತ್ರ ಕೋತಿಗಳು ಬಂದಿದ್ದಾವೆ. ಇನ್ನೂ ಜಾಸ್ತಿನೇ ಬಂದಿತ್ತು, ಬಟ್ ನೋಡ್ತಿರ್ಬೋದು ಇಲ್ಲಿ ನಮ್ಮ ನಾಯಿ ಕೋತಿನ ಕಾಯ್ತಾ ಇಲ್ಲೇ ಕೂತಿದೆ. ಮೊನ್ನೆ ಲಾಗಲ್ಲಿ ತೋರಿಸಿದ್ನಲ್ವ ನಾನು, ಎಕರ್ನಾಳ್ ಜೋಳನ ಕೊಯ್ಕೊಂಬಂದಿದ್ದಾರೆ ಮಾಮಾರು ಅಂತೇಳಿ. ಇವತ್ತು ಪರವಾಗಿದ್ದಿಲ್ಲ, ಸ್ವಲ್ಪ ಬಿಸಿಲು ಬಿದ್ದಿತ್ತು, ಹಾಗಾಗಿ ಹೊರಗಡೆ ಹಾಕಿದ್ರಾಯ್ತು ಅಂತೇಳಿ ಹೊರಗಡೆ ಹಾಕಿದಾಗ ಕೋತಿಗಳು ಜೋಳದ ತೆನಿಗೆನೇ ಬಂದುಬಿಟ್ಟಿದ್ವು. ನಾಯಿ ಇರೋ ಸಂಬಂಧ ಸ್ವಲ್ಪ ಹತ್ರ ಏನು ಬರ್ತಾ ಇಲ್ಲ, ಹಾಗೆ ಮುಂದ್ಗಡೆ ಕೂತಿದ್ದವು. ನೋಡಿ, ಒಂದೊಂದೇ ಒಂದೊಂದೇ ಬಂದು ಬಂದು ಜೋಳದ ತೆನೆಗೆ ಕೂತಿದ್ದವು. ಆ ಕಡೆ ಅಪೋಸಿಟ್ ಸೈಡಲ್ಲಿದೆ ಅಲ್ವಾ ಮೆಳಗಿ, ಅಲ್ಲೇ ಹಾಕಿದ್ವಿ ಜೋಳನ. ಸ್ವಲ್ಪ ನಾನು ದೂರದಿಂದ ಮಾಡ್ತಿದ್ದೀನಲ್ವ ವೀಡಿಯೋನ, ಹಾಗಾಗಿ ಕಾಣಿಸ್ಲಿಲ್ಲ ಅಷ್ಟೇ. ಇವತ್ತು ಬೆಳಗ್ಗೆ ಊಟಕ್ಕೆ ಚಪಾತಿ ಮತ್ತು ಸೋಯಾಬೀನ್ ಪಲ್ಯ, ರೈಸು, ಬೇಳೆ ಸಾಂಬಾರು ಮಾಡಿದ್ವಿ. ಇವತ್ತು ನೋಡಿ 2-3 ದಿನ ಆಯಿತು ಮಳೆ ಕಂಟಿನ್ಯೂವಸ್ ಆಗಿ ಬರ್ತಾಯಿತ್ತು. ಇವತ್ತು ಚೆನ್ನಾಗೇ ಬಿಸಿಲು ಬಿದ್ದಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಮನೆಯಲ್ಲಿ ಖಾರ ಖಾಲಿಯಾಗಿತ್ತು. ಮೆಣಸಿನ್ಕಾಯಿ ತೊಗೊಂಬಂದಿದ್ರು ತಂಗಿ ಒಂದೆರಡು ಕೆಜಿ, ಸೋಸಿ ಒಣಗಿಸಕ್ಕೆ ಹಾಕಿದ್ರೆ ಆಯಿತು ಅಂತೇಳಿ ಸೋಸ್ತಾ ಇದ್ದೀನಿ ಇವಾಗ. ಅಂದರೆ ಇವತ್ತು ಬಿಸಿಲು ಚೆನ್ನಾಗಿ ಬಿದ್ದಿತ್ತಲ್ವ, ಒಣಗ್ತವೆ ಅಂತೇಳಿ ಬೇಗ ಬೇಗ ಮೆಣಸಿನ್ಕಾಯಿ ಸೋಸಿ ಇಟ್ಟರಾಯ್ತು ಅಂತೇಳಿ ಮೆಣಸಿನ್ಕಾಯಿ ಸೋಸೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಗಗನನ್ನು ಮಲಗಿಸಿದ್ದಾದಮೇಲೆ ಮೆಣಸಿನ್ಕಾಯಿ ಸೋಸ್ತಾ ಇದ್ದೀನಿ. ಇಲ್ಲಾಂದರೆ ಬರೋದು, ಬಾಯಿಗೆ ಹಾಕೋದು, ಮುಟ್ಟೋದು ಮಾಡ್ತವೆ ಮಕ್ಕಳು ಅಂತೇಳಿ ಅವನನ್ನು ಇಲ್ಲೇ ಅಂಗಡಿಯಲ್ಲಿ ಜೋಳ್ಗಿಲಿ ಮಲಗಿಸಿ ನೆಕ್ಸ್ಟು ಮೆಣಸಿನ್ಕಾಯಿ ಸೋಸಿ ಇಟ್ಟಿದ್ದೀನಿ. ನೋಡಿ, ಇವತ್ತು ಪಾರ್ಲರಲ್ಲಿ ಸ್ವಲ್ಪ ಕಸ್ಟಮರ್ಸು ಜಾಸ್ತಿ ಇದ್ದರು ಅಂತಲೇ ಹೇಳ್ಬೋದು. ಇನ್ನೇನು ಹಬ್ಬ ಸ್ಟಾರ್ಟ್ ಅಲ್ವಾ ಶ್ರಾವಣದಲ್ಲಿ, ಹಾಗಾಗಿ ಕಸ್ಟಮರ್ಸು ಕಂಟಿನ್ಯೂ ಆಗೇ ಇದ್ದಾರೆ ಪಾರ್ಲರಲ್ಲಿ. ನಾನೇನಿವಾಗ ಪಾರ್ಲರಲ್ಲಿ ಕಸ್ಟಮರ್ಸ್ನ ಅಟೆಂಡ್ ಮಾಡ್ತಾ ಇಲ್ಲ, ತಂಗಿನೇ ಮಾಡ್ತಾ ಇದ್ದಾರೆ. ಹಾಗೆ ಜಸ್ಟ್ ಒಂದು ವಿಡಿಯೋ ಕ್ಯಾಪ್ಚರ್ನ ತಗೊಂಡೆ. ಇದಾದ ನಂತರ ಅಕ್ಕ ಒಂದು ಬ್ಲೌಸ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋ ಮಾಡ್ತೀನಿ, ಇಬ್ಬರನ್ನೂ ಹೊರಗಡೆ ಕರ್ಕೊಂಡು ಹೋಗಿ ಅಂತ ಹೇಳಿದರು. ಆಯಿತು ಅಂತೇಳಿ ಗಗನ್ ಮತ್ತು ಹರ್ಷನ ಇಬ್ಬರನ್ನೂ ಹೊರಗಡೆ ಕರ್ಕೊಂಬಂದಿದ್ವಿ ನಾನು ಆಂಟಿ. ಇಲ್ಲಿ ನೋಡಿ, ಇವಾಗ ಹುಳ ಕಾಣಿಸಿತಲ್ವ, ಅದು ಕೋರಿ ಹುಳ. ಅದನ್ನೇ ಆಂಟಿನ ಎಳ್ಕೊಂಬಂದು ತೋರಿಸ್ತಾ ಇದ್ದಾನೆ ಹರ್ಷ. ಹಾವು ಬಂದೈತಿ, ಹಾವು ಬಂದೈತಿ ಅಂತೇಳಿ ತೋರಿಸ್ತಿದ್ದಾನೆ ನೋಡಿ. ಗಗನ್ ಈ ರೀತಿ ಹೊರಗಡೆ ಕರ್ಕೊಂಬಂದರೆ ಚೆನ್ನಾಗೇ ಆಟ ಆಡ್ತಿರ್ತಾನೆ. ಇಲ್ಲ ಅಲ್ಲೇ ಅಂಗಡೀಲಿ ಮನೆಯಲ್ಲಾದರೆ ಅಕ್ಕ ಏನಾದರೂ ಮುಂದೆ ಇದ್ದರೆ ಅವರೇ ಬೇಕು ಅಂತೇಳಿ ಹಠ ಮಾಡ್ತಿರ್ತಾನೆ. ಹಾಗಾಗಿ ಅಕ್ಕಂದೇನಾದರೂ ಅರ್ಜೆಂಟಾಗಿ ಬ್ಲೌಸ್ ಸ್ಟಿಚ್ ಮಾಡಬೇಕು ಮತ್ತು ಏನಾದರೂ ಡ್ರೆಸ್ ಸ್ಟಿಚ್ ಮಾಡಬೇಕು ಅನ್ನೋ ಹಾಗಿದ್ದರೆ ನಾನು ಫ್ರೀ ಇದ್ದರೆ ನಾ ಕರ್ಕೊಂಬಂದಿರ್ತೀನಿ, ಇಲ್ಲ ತಂಗಿ ಇದ್ದರೆ ತಂಗಿ ಆದ್ರೂ ಕರ್ಕೊಂಡು ಹೊರಗಡೆ ಬಂದು ಆಟ ಆಡಿಸಿದ್ರೆ ಅವನು ಚೆನ್ನಾಗೇ ಆಟ ಆಡ್ತಾನೆ ಅಂತಲೇ ಹೇಳ್ಬೋದು. ನೋಡಿ ಇವಾಗ ರಿಯಾಕ್ಷನ್ ಹೇಗೆ ಮಾಡ್ತಿದ್ದಾನೆ ಗಗನ್.
ಮೆಲ್ ಕೇಳ್ಬೇಕಮ್ಮ, ಅಷ್ಟು ಜೋರು ಹೇಳ್ತೇನೆ.
ಕಟ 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 ಕಟ. ಎಲ್ಲಿ ಬಂದಿರಿ? ಎಲ್ಲಿ ಬಂದಿರಿ? ಯಾಕ ಅಜ್ಜ? ಯಾಕ ಅಜ್ಜ? ಯಾಕ ಯಾಕ ಅಜ್ಜ? ಯಾಕ ಅಜ್ಜ?
ಚೀರ್ತನ ಚೀರ್ತನ ಹೇಳಿನ.
ಕಣ್ಣು ಮುಚ್ತೈತೆ ನೋಡು. ಹೊಗೆಲ್ಲ ಆಳಮ್ಮ, ಹಂಗ ಮಾಡ್ತಾನ ಅಜ್ಜ.
ಅಲ್ಲೇ ಹೇಳಿ.
ಮಕ್ಕಳ ಜೊತೆ ಆಟ ಆಡ್ತಾ ಕೂತ್ರೆ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ ನೋಡಿ. ಒಂಥರ ಅವ್ರ ನಗು ಆಗಿರ್ಬೋದು, ಆಟ ಆಡೋದಾಗಿರ್ಬೋದು, ಎಲ್ಲನೂ ಒಂಥರ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು.
ಗಗನ
ನೋಡಿ, ಇಲ್ಲೇ ಮೆಟ್ಲತ್ರ ಆಟ ಆಡಿಸ್ಕೋತಾ ಕೂತಿದ್ದೀನಿ. ಇಲ್ಲೇ ಸ್ವಲ್ಪ ಏನಾದರೂ ಕೈ ಬಿಟ್ಟರೆ ಇಲ್ಲಿ ಪಾಟಲ್ಲಿರೋ ಮಣ್ಣೆಲ್ಲ ಕೆಬ್ರ್ಬಿಟ್ಟು ಬಾಯಿಗೆ ಹಾಕ್ಕೊಂಡ್ಬಿಡ್ತಾನೆ. ಹಾಗಾಗಿ ನೋಡ್ತಾನೆ ಇರಬೇಕು ಮಕ್ಕಳನ್ನ ಯಾವಾಗಲೂ. ಕೈಗೆ ಏನು ಸಿಗುತ್ತೋ ಅದನ್ನು ತಗೊಂಡು ಬಾಯಿಗೆ ಹಾಕೇ ಬಿಡ್ತಾರೆ. ಅಕ್ಕಂದು ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಗಗನನ ಕರ್ಕೊಂಡು ಮತ್ತೆ ಪಾರ್ಲರ್ಗೆ ಬಂದೆ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.